ನಮಸ್ಕಾರ ವೀಕ್ಷಕರೇ, ಸೀರಿಯಲ್ ಸುದ್ದಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ನಿಮಗೆ ಯಾವ ವಿಷಯ ತಗೊಂಡು ಬಂದಿದ್ದೀನಿ ಅಂತ ಅಂದರೆ, ಎಲ್ಲರಿಗೂ ಗೊತ್ತಿರೋ ಹಾಗೆ ಸೆಪ್ಟೆಂಬರ್ ಕೊನೆ ವಾರದಲ್ಲಿ ಬಿಗ್ ಬಾಸ್ ಶುರು ಆಗ್ತಿದೆ. ಅದಕ್ಕೋಸ್ಕರ ಕಲರ್ಸ್ ಕನ್ನಡದಲ್ಲಿ 2 ಧಾರಾವಾಹಿಗಳು ಅಂತ್ಯ ಆಗ್ತಿದೆ. ಇದೇನು ಎಲ್ಲ ಚಾನಲಲ್ಲೂ 3 ಧಾರಾವಾಹಿಗಳು ಅಂತ ಹೇಳಿದ್ರು, ಇದರಲ್ಲಿ 2 ಧಾರಾವಾಹಿಗಳು ಅಂತ ಹೇಳ್ತಿದ್ದಾರೆ. ಹೌದು, ಎರಡೇ ಧಾರಾವಾಹಿಗಳು ಅಂತ್ಯ ಆಗ್ತಾ ಇರೋದು. ಮತ್ತೊಂದು ಧಾರಾವಾಹಿ ಕೂಡ ಅಂತ್ಯ ಆಗೋದ್ರಲ್ಲಿದೆ. ಆದರೆ ಅದು ಬಿಗ್ ಬಾಸ್ಗೋಸ್ಕರ ಅಲ್ಲ, ಕಲರ್ಸ್ ಕನ್ನಡದಲ್ಲಿ ಹೊಸದಾಗಿ ಪ್ರೇಮ ಕಾವ್ಯ ಅಂತ ಸೀರಿಯಲ್ ಶುರುವಾಗ್ತಾ ಇದೆ. ಅದಕ್ಕೋಸ್ಕರ ಒಂದು ಸೀರಿಯಲ್ ಅಂತ್ಯ ಆಗುತ್ತೆ. ಯಾಕಂದರೆ ಆಲ್ರೆಡಿ ಪ್ರೋಮೋ ಎಲ್ಲ ರಿಲೀಸ್ ಆಗ್ತಾ ಇದೆ. ಬಿಗ್ ಬಾಸ್ ಮುಗಿದು ಮುಂದಿನ ವರ್ಷಕ್ಕೆ ಆ ಸೀರಿಯಲ್ನ ಹಾಕೋ ಥರದಲ್ಲಿ ಕಲರ್ಸ್ ಕನ್ನಡದವ್ರು ಇಲ್ಲ. ಸೊ 3 ಸೀರಿಯಲ್ ಅಂತ್ಯ ಆಗುತ್ತೆ, ಆದರೆ ಬಿಗ್ ಬಾಸ್ಗೋಸ್ಕರ ಅಲ್ಲ. ನಾನು ಇದನ್ನು ನಿಮಗೆ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಬಟ್ ಇದಕ್ಕೆ ಇನ್ನೊಂದು ಕಾರಣ ಇದೆ. ಯಾಕೆ ಅಂತ ಅಂದರೆ, ಬಿಗ್ ಬಾಸ್ ಬರೋದು ರಾತ್ರಿ 9:30ರಿಂದ 11 ಗಂಟೆಗೆ. ಹಾಗಾಗಿ 9:30ಗೆ ಯಜಮಾನ, 10 ಗಂಟೆಗೆ ರಾಮಾಚಾರಿ, 10:30ಗೆ ಯಾವುದೇ ಸೀರಿಯಲ್ ಬರ್ತಾ ಇಲ್ಲ. ಸೊ 9:30ಗೆ ಯಜಮಾನ ಸೀರಿಯಲ್ ಇದೆ, 10 ಗಂಟೆಗೆ as it is Ramachari serial ಖಂಡಿತ ಈಗ ಎಂಡ್ ಆಗೇ ಆಗುತ್ತೆ. ಮಾನ್ಯತಾ ಆಲ್ರೆಡಿ ಚೇಂಜಿಂಗ್ ಸ್ಟೇಜಲ್ಲಿದ್ದಾರೆ. ಅವ್ರು ಚೇಂಜ್ ಆಗಿ ಚಾರು ಮಗು ಆಯಿತು, ಎಲ್ಲರೂ ಒಂದಾಯಿತು ಅಂದರೆ ರಾಮಾಚಾರಿ ಕ್ಲೋಸ್ಡ್. ಹಾಗೆ ಯಜಮಾನ ಸೀರಿಯಲ್ ಖಂಡಿತ ಅಂತ್ಯ ಆಗೋದಿಲ್ಲ, ಸ್ಲಾಟ್ ಚೇಂಜ್ ಆಗುತ್ತೆ. ಚೇಂಜ್ ಆದರೆ ಯಾವಾಗ ಚೇಂಜ್ ಆಗ್ಬೋದು? ಚೇಂಜ್ ಆದರೆ ಯಾವ ಧಾರಾವಾಹಿ ಮುಕ್ತಾಯ ಆಗುತ್ತೋ ಆ ಟೈಮಿಂಗ್ಸಿಗೆ ಯಜಮಾನ ಸೀರಿಯಲ್ನ ತಗೊಂಡು ಹೋಗಿ ಕೂರಿಸ್ತಾರೆ. ಹೌದಲ್ವಾ? ಇಷ್ಟು ವರ್ಷ ನಡ್ಕೊಂಡು ಬಂದಿರೋದು ಇದೇನೆ, ಹೀಗೆ ನಡ್ಕೊಂಡು ಬಂದಿರೋದು. ಕೆಲವೊಂದು ಅಂತ್ಯನೇ ಮಾಡಿದ್ದಾರೆ, ಒಂದೊಂದೇ ವರ್ಷಕ್ಕೆ ಅಂತ್ಯನೇ ಆಗಿದೆ. ಸೊ ಯಜಮಾನ ಸೀರಿಯಲ್ ಅಂತ್ಯ ಆಗಲ್ಲ. ಇನ್ನು ಕರಿಮಣಿ ಸೀರಿಯಲ್ ಕೂಡ ಕ್ಲೈಮ್ಯಾಕ್ಸ್ ನಡೀತಾ ಇದೆ. ಕರ್ಣನಿಗೆ ಆಕೆ ತಾಯಿ ಯಾರು ಅಂತ ಗೊತ್ತಾಯಿತು ಅಂತ ಅಂದರೆ ಅಲ್ಲಿಗೆ ಕತೆ ಕ್ಲೋಸ್ಡ್. ಅವ್ರ ತಾಯಿ ಎಂಥವರು ಅನ್ನೋದು ಕರ್ಣನೇ ನೋಡಿರೋದ್ರಿಂದ, ಇನ್ನು ಅವಳ ಮಲತಾಯಿ ಅರುಂಧತಿ ಬಗ್ಗೆ ಗೊತ್ತಾಯಿತು ಅಂತ ಅಂದರೆ ಕರಿಮಣಿ ಸೀರಿಯಲ್ ಖಂಡಿತ ಮುಗಿಯುತ್ತೆ. ಬಿಗ್ ಬಾಸ್ ಶುರುವಾಗೋಕ್ಕಿಂತ ಮುಂಚೆಯೇ ಮುಗಿಯೋ ಅಂಥ ಹಂತದಲ್ಲಿರೋದು ಕರಿಮಣಿ ಸೀರಿಯಲ್. ಒಂದು ಪಕ್ಷ ಕರಿಮಣಿ ಸೀರಿಯಲ್ ಏನಾದರೂ ಬೇಗ ಮುಕ್ತಾಯ ಆಯಿತು ಅಂತ ಅಂದರೆ ಅದೇ ಜಾಗಕ್ಕೆ ಹೊಸದಾಗಿ ಪ್ರೇಮ ಕಾವ್ಯ ಧಾರಾವಾಹಿ ತೋರಿಸ್ತಿದ್ದಾರಲ್ಲ, ಅದು ಬರ್ಬೋದು, ಅದು ಬರುತ್ತೆ 6 ಗಂಟೆಗೆ. ಆಯಿತು, ರಾಮಾಚಾರಿ ಕ್ಲೋಸ್ಡ್ ಆಯಿತು. ನೆಕ್ಸ್ಟ್ what next ಯಜಮಾನ, ಇನ್ಯಾವುದಕ್ಕೆ ತಗೊಂಡು ಬಂದು ಯಜಮಾನ ಸೀರಿಯಲ್ನ ಕೂರಿಸ್ಬಹುದು? ಯಾವುದು ಕೂರಿಸ್ಬಹುದು ಅಂತ ಅಂದರೆ ಸದ್ಯದಲ್ಲಿ ಮುಕ್ತಾಯ ಹಂತದಲ್ಲಿದೆ ಅಂತ ಯಾವುದಾದ್ರೂ ಧಾರಾವಾಹಿಗಳಿದ್ದರೆ, ಇನ್ನೇನು ಕಥೆಯಲ್ಲಿ ತಿರುಳಿಲ್ಲ ಅಂತ ಇದ್ದರೆ ಅದು ಒಂದು ದೃಷ್ಟಿಬೊಟ್ಟು, ಇನ್ನೊಂದು ಭಾಗ್ಯಲಕ್ಷ್ಮಿ. ಯಾಕಂದರೆ ಭಾಗ್ಯಲಕ್ಷ್ಮಿ ಸೀರಿಯಲ್ಲಿರೋದೇನೆ ಭಾಗ್ಯ ಗೆಲ್ಲೋದು, ತನ್ನ ತಂಗಿ ಮದುವೆ ಮಾಡಿ ಅವಳು ಒಬ್ಬಂಟಿಯಾಗಿ ನಿಂತು ಗೆದ್ದು ತೋರಿಸೋದು, ಇಷ್ಟೇ ಭಾಗ್ಯಲಕ್ಷ್ಮಿ ಸೀರಿಯಲ್ ಈಗ ನಡೀತಾ ಇರೋದು. ಇನ್ನು ಪೂಜಾ ಮದುವೆ ಆಯಿತು ಅಂತ ಅಂದರೆ ಕನ್ನಿಕಾ ಬಗ್ಗೆ ಅವ್ರ ಮನೆಯವ್ರಿಗೆಲ್ಲ, ಅಂದರೆ ಅವ್ರ ಅಣ್ಣ ಅವ್ರ ಅತ್ತಿಗೆಗೆ ಗೊತ್ತಾಯಿತು ಅಂತ ಅಂದರೆ, ಈ ಕಡೆ ಭಾಗ್ಯ ಗೆದ್ಲು ಅಂತ ಅಂದರೆ ತಾಂಡವ್ ಇವರು ಎಲ್ಲ ಸೈಡಿಗೆ ಹೋಗ್ತಾರೆ. ಸೊ ಭಾಗ್ಯಲಕ್ಷ್ಮಿ ಎಂಡ್ ಆಗ್ಬೋದು. ಮತ್ತು ಇನ್ನೊಂದು ಯಾವುದು ಅಂದರೆ ದೃಷ್ಟಿಬೊಟ್ಟು. ದೃಷ್ಟಿಬೊಟ್ಟು ಸೀರಿಯಲ್ನಲ್ಲೂ ಶರಾವತಿ ಬಗ್ಗೆ ಏನಾದರೂ ಗೊತ್ತಾಯಿತು ಅಂದರೆ, ಯಾಕಂದರೆ ಈಗ ಹೊಸದಾಗಿ ಇಂಪನ ಬಂದಿದ್ದಾಳೆ, ಇಂಪನ ಏನಾದರೂ ಶರಾವತಿ ಬಗ್ಗೆ ಎಲ್ಲ ಹೇಳ್ತು ಅಂದರೆ, ದತ್ತನ್ಗೆ ಶರಾವತಿ ಬಗ್ಗೆ ಗೊತ್ತಾಯಿತು ಅಂತ ಅಂದರೆ ಅಲ್ಲಿಗೆ ಕ್ಲೋಸ್ ಆಗುತ್ತೆ ದೃಷ್ಟಿಬೊಟ್ಟು. ಸದ್ಯಕ್ಕೆ ಕ್ಲೋಸ್ ಆಗೋ ಸ್ಟೇಜಲ್ಲಿರೋದು ಒಂದು ಭಾಗ್ಯಲಕ್ಷ್ಮಿ, ಇನ್ನೊಂದು ದೃಷ್ಟಿಬೊಟ್ಟು. ಕ್ಲೋಸ್ ಆಗೋ ಅಂದರೆ ಸೆಪ್ಟೆಂಬರ್ ಕೊನೆ ಹಂತದವರೆಗೂ ತಗೊಂಡು ಹೋಗಿ ಕ್ಲೋಸ್ ಮಾಡೋ ಅಂಥದ್ದು ಕತೆ ಯಾವುದಾದ್ರೂ ಇತ್ತು ಅಂದರೆ ಇದು ಎರಡೇ. ಸೊ ಇದೆರಡರಲ್ಲಿ ಯಾವುದಾದ್ರೂ ಒಂದು ಪಕ್ಕ ಮುಗ್ದೇ ಮುಗಿಯುತ್ತೆ. ಇನ್ ಕೇಸ್ ಈ ಎರಡು ಸೀರಿಯಲ್ ಏನಾದರೂ ಮುಗೀತು, ಇದೆರಡರಲ್ಲಿ ಯಾವುದಾದ್ರೂ ಒಂದು ಮುಗೀತು ಅಂದರೆ ಆ ಸ್ಲಾಟ್ಗೆ ಆಟೋಮೆಟಿಕ್ಕಾಗಿ ಯಜಮಾನ ಸೀರಿಯಲ್ ಬರುತ್ತೆ. ಅದಕ್ಕೂ ಮುಂಚೆಯೇ ಕರಿಮಣಿ ಸೀರಿಯಲ್ ಏನಾದರೂ ಕ್ಲೋಸ್ಡ್ ಆಯಿತು ಅಂತ ಅಂದರೆ, ಬೇಗ ಮುಗೀತು ಅಂತ ಅಂದರೆ ಅದೇ ಜಾಗಕ್ಕೆ ಪ್ರೇಮ ಕಾವ್ಯ ಸೀರಿಯಲ್ ಬಂದು ಕೂತ್ಕೊಳ್ಳುತ್ತೆ. ಇಷ್ಟೇ. ಬಿಗ್ ಬಾಸ್ಗೋಸ್ಕರ ಮುಗೀತಾ ಇರೋದು ಎರಡೇ ಸೀರಿಯಲ್ ಮಾತ್ರ. ಅದು ಕರಿಮಣಿ ರಾಮಾಚಾರಿ ಅಲ್ಲ, ರಾಮಾಚಾರಿ ಒಂದು, ಮತ್ತೊಂದು ಯಾವುದು ಅಂತ ನಾವು ಕಾಯಬೇಕಾಗತ್ತೆ.
ಸೊ ನಿಮಗೆ ನಾನು ಹೇಳಿರೋ ಈ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ನಿಜವಾಗ್ಲೂ ಇಷ್ಟ ಆಯಿತು ಅಂತ ಅಂದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ.